ಶಿಗ್ಗಾಂವ ತಾಲೂಕಿನ ಗಂಜಿಗಟ್ಟಿ ಗ್ರಾಮದ ಶ್ರೀ ಚರಮರ್ತೇಶ್ವರ ಸಭಾಭವನದಲ್ಲಿ ಗುರುವಾರ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿಯವರ ಹುಟ್ಟುಹಬ್ಬದ ಪ್ರಯುಕ್ತ ಹಮ್ಮಿಕೊಂಡಿದ್ದ ಸನ್ಮಾನ ಸಮಾರಂಭ ಹಾಗೂ ಉಚಿತ ನೇತ್ರ ತಪಾಸಣಾ ಶಿಬಿರದ ಕಾರ್ಯಕ್ರಮವನ್ನು ಎಂಎಂ ಜೋಶಿ ಆಸ್ಪತ್ರೆ ಮುಖ್ಯ ವೈದ್ಯ ಡಾಕ್ಟರ್ ಶ್ರೀನಿವಾಸ ಜೋಶಿ ಅವರು ಜ್ಯೋತಿ ಬೆಳಗಿಸುವ ಮುಖಾಂತರ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಶಿಗ್ಗಾಂವ್ ಸವಣೂರು ಕ್ಷೇತ್ರವನ್ನ ಅಂಧಮುಕ್ತ ಕ್ಷೇತ್ರ ಮಾಡುವ ನಿಟ್ಟಿನಲ್ಲಿ ದೃಷ್ಟಿ ಕೇಂದ್ರ ಸವಣೂರಿನಲ್ಲಿ ಮಾಡಿದ್ದಾರೆ ಎಂದರು. ಪ್ರಹ್ಲಾದ್ ಜೋಶಿ ಸಮತಾ ಟ್ರಸ್ಟ್ ವತಿಯಿಂದ ಇದುವರೆಗೂ ಇನ್ನೂರ ಐವತ್ತಕ್ಕೂ ಹೆಚ್ಚು ಉಚಿತ ನೇತ್ರ ತಪಾಸಣಾ ಶಿಬಿರಗಳು ನಡೆದಿವೆ. ಅದರಲ್ಲಿ ಹತ್ತು ಸಾವಿರ ಜನರಿಗೆ ಉಚಿತ ಚಿಕಿತ್ಸೆ ಮಾಡುವ ಮೂಲಕ ಅಂಧರ ಪಾಲಿಗೆ ಬೆಳಕಾಗಿದ್ದಾರೆ ಎಂದು ಕಾರ್ಯಕ್ರಮದಲ್ಲಿ ಸಾಧಕರಿಗೆ, ಜಾನಪದ ಕಲಾವಿದರಿಗೆ, ರಾಜ್ಯೋತ್ಸವ ಪ್ರಶಸ್ತಿ ವಿಜೇತರಿಗೆ, ಡಾಕ್ಟರೇಟ್ ಪದವಿ ಪಡೆದವರಿಗೆ, ಆಶಾ ಕಾರ್ಯಕರ್ತೆಯರಿಗೆ, ಪೌರ ಕಾರ್ಮಿಕರಿಗೆ, ಶಿಲ್ಪ ಕಲಾವಿದರಿಗೆ, ಸಂಗೀತ ಕಲಾವಿದರಿಗೆ, ಸಮಾಜದ ಸೇವೆ ಮಾಡಿದವರಿಗೆ ಸನ್ಮಾನವನ್ನ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಶಿವಾನಂದ ಮ್ಯಾಗೇರಿ, ರೈತ ಹೋರಾಟಗಾರರಾದಂತಹ ಶಶಿಧರ್ ಹೊನ್ನಣ್ಣವರು ಮಾತನಾಡಿದ್ದಾರೆ. ಯುವ ಮುಖಂಡರಾದ ನರಹರಿಕಟ್ಟಿ, ಗಂಗಾಧರ್ ಸಾತಣ್ಣವರ್, ಶಿವಪ್ರಸಾದ ಸೂರ್ಗಿಮಠ, ಮಲ್ಲೇಶಪ್ಪ ಹರಿಜನ್, ತಿಪ್ಪಣ್ಣ ಸಾತಣ್ಣವರ್, ಕಲ್ಲಪ್ಪ ಮಾರಿನಬೇಡಿ, ಮಂಜುನಾಥ್ ಬ್ಯಾಹಟ್ಟಿ, ಯಶೋಧ ಪಾಟೀಲ್, ಲಕ್ಷ್ಮೀ ತೋಟದ್, ಎಂ ಹೊನ್ಕೇರಿ, ಬಸವರಾಜ್ ನಾರಾಯಣಪುರ, ರೇಣುಕಾಗೌಡ ಪಾಟೀಲ್, ಶಿವಯೋಗಿ ಹುಲಸೋಗಿ, ಅನಿಲ್ ಸಾತಣ್ಣವರ್, ದೇವೇಂದ್ರಪ್ಪ ಸೊರಟೂರು, ಹನುಮಂತಪ್ಪ ಹರಿಜನ, ಸಚಿನ್ ಮಡಿವಾಳರ್, ರವಿ ಬಿಶೆಟ್ಟಿ, ಸಂತೋಷ್ ಹುಣಸಾಳ, ಶರೀಫ್ ನದಾಫ್ ಮತ್ತಿತರರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. Bureau report Mallikarjun Hadapada, N K S T V four, Shiggaon.
ನನ್ನ ಹುಟ್ಟಹಬ್ಬ ಬಹಳ ಮುಖ್ಯ ಅಲ್ಲ, ಅವರನ್ನು ಗುರುತಿಸಿ ಅವರನ್ನು ಪ್ರೀತಿಸಿದರೆ ಸಾಕು ಅಂತಕ್ಕಂಥ ಧ್ಯೇಯೋದ್ದೇಶ ಇಟ್ಟಿರ್ತಕ್ಕಂಥವರು ಸನ್ಮಾನ್ಯ ಶ್ರೀ ಪ್ರಹ್ಲಾದ್ ಜೋಶಿಯವರು ಅನ್ನೋದನ್ನು ನಾವು ಎಂದೂ ಮರಿಬಾರದು. ಅವರ ಒಂದು ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಎಲ್ಲರೂ ಕೂಡ ನೀವು ಆಗಮಿಸಿ ಸುಖ ಶಾಂತಿ ನೆಮ್ಮದಿಯಿಂದ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಕ್ಕೆ ಅಭಿನಂದನೆಯನ್ನು ಸಲ್ಲಿಸಿ, ಇವತ್ತು ಆಶಾ ಕಾರ್ಯಕರ್ತೆಯರ ಬಗ್ಗೆ ಎರಡು ಮಾತು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಆಶಾ ಅಕ್ಕ, ಆಶಾ ಅಕ್ಕ ತಂಗಿಯರೇ ನಮಗೆ ತಂದೆ ತಾಯಿ. ನೋಡ್ರಿ ಈ ಬರದೇ ಇಲ್ಲಿ ಆಶಾ ಅಕ್ಕ ತಂಗಿಯರೇ ನಮಗೆ ತಂದೆ ತಾಯಿ, ಮಾಡೋರಲ್ಲ ಸುಮ್ಮನೆ ಅವರು ಬಾಯಿ, ನಮ್ಮ ನಿಮ್ಮೆಲ್ಲರ ಆರೋಗ್ಯಕ್ಕಾಗಿ ಅವರೇ ಇವರು ನಮ್ಮ ಆಶಾ ತಾಯಿ. ಆಶಾ ತಾಯಿ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಮನೆ ಮನೆಗೆ ತೆರಳಿ ನಿಮ್ಗೆ ಆರೋಗ್ಯ ವಿಚಾರಣೆ ಮಾಡೋದ್ರ ಜೊತೆಗೆ ತಮ್ಮ ಆರೋಗ್ಯವನ್ನು ಮರೆತು ಎಷ್ಟು ಗಂಟೆಗೆ ಮನೆಗೆ ಹೋಗ್ತಾರೋ ಗೊತ್ತಿಲ್ಲ ಅವರು. ಅವ್ರು ಕೊಡ್ತಕ್ಕಂಥ ಸರ್ಕಾರ ಕೊಡ್ತಕ್ಕಂಥ ಪಗಾರ ಅವ್ರಿಗೆ ಎದಕ್ಕೂ ಸಾಲುವುದಿಲ್ಲ. ಆದ್ರೆ ಅವರನ್ನು ಗುರುತಿಸುವಂತ ಶಕ್ತಿ ಸಾಮರ್ಥ್ಯ ನಮ್ಮ ನಿಮ್ಮೆಲ್ಲರದ್ದು ವೇದಿಕೆ ಮೇಲೆ ಇರ್ತಕ್ಕಂಥವ್ರು ಬರಬೇಕು ಅಂತಕ್ಕಂಥ ವಿನಂತಿಯನ್ನು ಮಾಡ್ಕೊಳ್ಳೋದ್ರ ಜೊತೆಗೆ ಅವರಿಗೆ ಸಹಕಾರವನ್ನು ಕೊಡೋಣ, ಪ್ರೀತಿಯನ್ನು ತೋರಿಸೋಣ, ಅವರಿಗೆ ಬೆಂಬಲಿಸೋಣ, ಅವರಿಗೆ ಪ್ರೋತ್ಸಾಹಿಸೋಣ ಅಂತಕ್ಕಂಥ ಮಾತನ್ನು ಹೇಳಿ ಮನೆ ಮನೆಗೆ ನೀವೇನಂತ ತೆರಳಿ ಇವತ್ತು ಸೇವೆಯನ್ನು ಮಾಡ್ತೀರಿ. ನಿಜವಾಗಿರ್ತಕ್ಕಂಥ ಸೇವೆ ಸಾಕ್ಷಾತ್ ಪರಮಾತ್ಮನಿಗೆ ಸಲ್ಲುವಂತ ಸೇವೆ, ಅದು ಆಶಾ ಕಾರ್ಯಕರ್ತೆ ಮಾಡ್ತಕ್ಕಂಥ ತಾಯಿಯ ಸೇವೆ ಅಂತಕ್ಕಂಥದ್ದನ್ನು ಹೇಳಿಕೆ ಇಷ್ಟಪಡ್ತೀನಿ ಬಂಧುಗಳೇ. ಅದಕ್ಕಾಗಿ ಇವತ್ತ ನಮ್ಮ ಅನೇಕ ಕಾರ್ಮಿಕರು ಇವತ್ತು ಇಲ್ಲಿ ಬಂದಿದ್ದಾರೆ, ಪೌರ ಕಾರ್ಮಿಕರು. ಎದ್ದ ತಕ್ಷಣ ಆರು ಗಂಟೆಗೆ ಬಂದು ಆ ಮನೆಯೊಳಗೆ ಕಸ ಇದ್ದರೆ ಕೊಡ್ರಿ ಅಂತ ಪರಿಸರ ಸ್ವಚ್ಛ ಮಾಡಿ ಆರೋಗ್ಯವನ್ನು ಕಾಪಾಡುವುದರ ಜೊತೆಗೆ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನ ನಾವು ಮಾಡ್ತಾ ಇದ್ದೇವೆ ಅಂತಕ್ಕಂಥದ್ದನ್ನು ತೋರಿಸ್ತಕ್ಕಂಥವರು ನಮ್ಮ ಪೌರ ಕಾರ್ಮಿಕರು. ಪರಿಸರ ರಕ್ಷಕ ಅವರು ಒಬ್ಬ ಶಿಕ್ಷಕ ಇದ್ದಂಗೆ, ಪರಿಸರ ರಕ್ಷಕ ಅವರು ಆರೋಗ್ಯದ ಶಿಕ್ಷಕ, ಪರಿಸರ ರಕ್ಷಕ ಆರೋಗ್ಯದ ಶಿಕ್ಷಕ. ಬರುವರು ತಪ್ಪದೆ ಬೆಳಿಗ್ಗೆ ನಮ್ಮ ಮನೆ ಬಾಗಿಲಕ ಅವರೇ ಇವರು ನಮ್ಮ ಪೌರ ಕಾರ್ಮಿಕ, ಪೌರ ಕಾರ್ಮಿಕ, ಪೌರ ಕಾರ್ಮಿಕ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಬಹಳ ಖುಷಿ ಆಗ್ತಾ ಇದೆ, ಅದಕ್ಕಾಗಿ ಬಹಳ ಸಂತೋಷ ಆಗ್ತಾ ಇದೆ. ಅದಕ್ಕೆ ಸನ್ಮಾನಗೊಳ್ತಕ್ಕಂಥ ನಮ್ಮ ಸಾಧಕರು ಇಲ್ಲಿ ಕುಳಿತಿದ್ದಾರೆ. ಸನ್ಮಾನಗೊಳ್ಳುವ ನಮ್ಮ ಸಾಧಕರು ಸಮಾಜದ ಒಳಿತಿಗಾಗಿ ಆರಾಧಕರು. ಸನ್ಮಾನಗೊಳ್ಳುವ ನಮ್ಮ ಸಾಧಕರು ಸಮಾಜದ ಒಳಿತಿಗಾಗಿ ಆರಾಧಕರು, ಅನುಭವದ ಬೋಧಕರು ಅವರೇ ನಮ್ಮ ಜಾನಪದ ಕಲಾ ವಾದಕರು, ಕಲಾ ಸಾಧಕರು ಅಂತಕ್ಕಂಥ ಮಾತನ್ನ ಹೇಳಿಕೆ ಇಷ್ಟಪಡ್ತೀನಿ ಬಂಧುಗಳೇ. ಶಿಗ್ಗಾವಿಯ ಕಲಾವಿದರು, ಶಿಗ್ಗಾವಿಯ ಕಲೆ, ಶಿಗ್ಗಾವಿಯ ಜಾನಪದ ಕಲೆ ದೊಡ್ಡದಿದೆ ಇದಕ್ಕೆ ಬೆಲೆ.
ಬಂದೆ, ಅವರು ಫೋನ್ ಮಾಡಕತ್ತಿದ್ರು ನಡುವೆ
ಶಿಗ್ಗಾವಿಯ ಜಾನಪದ ಕಲೆ ದೊಡ್ಡದಿದೆ ಇದಕ್ಕೆ ಬೆಲೆ.
ಬಂದೆ,
ಜನಪದ ಸಾಹಿತ್ಯದ ನೆಲೆ, ಭಕ್ತ ಕನಕದಾಸರು, ಸಂತ ಶಿಶುನಾಳ ಶರೀಫರ ಸಾಹಿತ್ಯದ ಸೆಲೆ ಅವರೇ.
ಬರ್ತೀನಿ. ಅವರು ಸನ್ಮಾನ ಇಟ್ಕೊಂಡ್ರೆ ಬರ್ರಿ ಸರ ಅಂತ ಅನ್ನಕತ್ರ. ಬಂದೆ.
ಅವರ ಸಂದೇಶವೇ ನಮ್ಮ ಜಾನಪದ ಕಲಾವಿದರ ಹಾಡಿನ ಸೆಲೆ ಅಂತಕ್ಕಂಥ, ಹಾಡಿನ ಅಲೆ ಅಂತಕ್ಕಂಥದ್ದನ್ನ ನಾವು ಹೇಳಲಿಕ್ಕೆ ಇಷ್ಟಪಡ್ತೀವಿ ಬಂಧುಗಳೇ.
ದಾಸ
ಅಷ್ಟು ಅದ್ಭುತವಾಗಿರ್ತಕ್ಕಂಥ ಸಾಧನೆಯನ್ನ ನಮ್ಮ ಜಾನಪದ ಕಲಾವಿದರು ಇವತ್ತ ಈ ವೇದಿಕೆಯಲ್ಲಿ ಬಂದು ಬಂದು ಇವತ್ತು ಅವರ ಸನ್ಮಾನವನ್ನು ಸ್ವೀಕರಿಸಿ ಊಟ ಮಾಡ್ಕೊಂಡು ಹೋದಾಗ ಎಷ್ಟು ಸಂತೋಷ ಆಗ್ತಾ ಇದೆ ಅನ್ನೋದನ್ನ ನಾವು ಇಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ಬಂಧುಗಳೇ.
ಫೋನ್ ಹಚ್ಚಾಕತ್ರ, ನಾ ರೆಡಿ ಆಗಿಲ್ಲ ಅಂತ ಫೋನ್ ಹಚ್ಚಾಕ ನಡಿ, ಎರಡು ಮೂರು ಸಲ ಫೋನ್, ಬರ್ರಿ ಅಣ್ಣ ಬರ್ರಿ ಅಣ್ಣ ಅಂತೇಳಿ. ಅದಕ್ಕೆ ಬಂದೆ. ಹಾಂ, ನೀ ನಡಿ ಹಂಗಾರೆ.
ಅದರ ಜೊತೆಗೆ ಮುಂಜಾನೆಯಿಂದ ನಾವು ಇಲ್ಲಿವರೆಗೂ ಕೂಡ ಇಲ್ಲಿವರೆಗೂ ಕೂಡ ಬೆಳಗ್ಗೆ ಆದ ತಕ್ಷಣ ನಮ್ಮ ಅನೇಕ ನಿರ್ಗತಿಕ ಮಕ್ಕಳಿಗೆ ಹಾಲನ್ನು ವಿತರಣೆ ಮಾಡುವಂತ ಕಾರ್ಯಕ್ರಮ ಬೆಳಗ್ಗೆ ಮತ್ತು ಸರ್ಕಾರಿ ಆಸ್ಪತ್ರೆಯಲ್ಲಿ ಬ್ರೆಡ್, ಹಣ್ಣು, ಹಾಲು ವಿತರಣೆ ಮಾಡಿರ್ತಕ್ಕಂಥ ಕಾರ್ಯಕ್ರಮ. ಜೊತೆಗೆ ನಮ್ಮ ಎಂ ಎಂ ಜೋಶಿ ವಿಜ್ಞಾನ ಸಂಸ್ಥೆಯ ವತಿಯಿಂದ ಇವತ್ತು ನಮ್ಮ ಅಂಬೇಡ್ಕರ್ ಭವನದಲ್ಲಿ ಉಚಿತ ನೇತ್ರ.
ತಿಪ್ಪಣ್ಣ ಸಾತಣ್ಣವರವರೇ, ಗಂಗಣ್ಣ ಸಾತಣ್ಣವರವರೇ ಹಾಗೂ ವೇದಿಕೆಯ ಮೇಲೆ ಉಪಸ್ಥಿತರಿದ್ದಂಥ ಎಲ್ಲ, ಕರೆಕ್ಟಾಗಿ ಶಬ್ದ ಇಂಗ್ಲಿಷ್ನಾಗ ಹೇಳ್ಬೇಕಂತಂದ್ರೆ ಗೆಸ್ಟ್ ಆಫ್ ಆನರ್ ಅಂತ ಕರಿತೀವಿ. ಹಾಗೆಯೇ ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದಿರಕ್ಕಂಥ ಆಶಾ ಕಾರ್ಯಕರ್ತರು, ಅದ್ರ ಬಗ್ಗೆ ಸ್ವಲ್ಪ ಸ್ಪೆಷಲ್ ಆಗಿ ಒಂದೇ ನಿಮಿಷದಾಗ ಆಮೇಲೆ ಹೇಳ್ತೀನಿ ನಿಮ್ಗೆ. ಯಾಕಂದ್ರೆ ನಾನು ಒಂದು ವೈದ್ಯನಾಗಿ ಸಾಕಷ್ಟು ಹೆಲ್ತ್ ಕ್ಯಾಂಪ್ಸ್ಗಳನ್ನ ಮಾಡಿ ಮಾಡಿ ಆಶಾ ಕಾರ್ಯಕರ್ತೆಯರು ಅದರೊಳಗೆ ಹೇಗೆ ನಮಗೆ ಇಂಪಾರ್ಟೆನ್ಸ್ ತರ್ತಾರೆ ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಹಾಗೆ ಪೌರ ಕಾರ್ಮಿಕರು, ಆಮೇಲೆ ಈ ಕಾರ್ಯಕ್ರಮಕ್ಕೆ ಬಂದಿರಕ್ಕಂಥ ಎಲ್ಲ ಬಂಧು ಭಗಿನಿಯರು. ನಾನು ಜಾಸ್ತಿ ಮಾತಾಡಲ್ಲ, ದಯಮಾಡಿ ತಪ್ಪು ತಿಳ್ಕೊಬೇಡ್ರಿ. ಆದ್ರೆ ನೀವು ಬಂದಿರೋದು ಎದಕ್ಕೆ ಅಂತಂದ್ರೆ ಇದು ಫೆಲಿಸಿಟೇಷನ್ ಪ್ರೋಗ್ರಾಮಿಗೆ. ಆದ್ರೆ ಕೆಲವು ಸಂಘಟನೆಗಳು ಪ್ರಹ್ಲಾದ್ ಜೋಶಿಯವರ ಬಗ್ಗೆ ಹೇಳ್ಬೇಕು ಅಂತ ನಾನು ಅವ್ರದ್ದು ಡೆವಲಪ್ಮೆಂಟು, ವಿಮಾನದ ಹೆಂಗಿದು ಮಾಡಿದ್ರು, ರಸ್ತೆ ಹೆಂಗಿದು ಮಾಡಿದ್ರು, ರಾಜ್ಯ ಹೆಂಗ್ ನಡೆಸಿದ್ರು, ದೇಶ ಹೆಂಗ್ ನಡೆಸ್ತಾ ಇದ್ದಾರೆ ಅದನ್ನೆಲ್ಲ ನೀವು ನೋಡೇ ನೋಡಿರಿ. ಪತ್ರ ಪತ್ರದಲ್ಲಿ ಪತ್ರಕರ್ತರಲ್ಲಿ ಹೇಳೇ ಹೇಳ್ತಾರೆ, ನಮ್ಮ ಮಾಧ್ಯಮ ಮಿತ್ರರು ಇದ್ದಾರೆ, ಹಿರಿಯರು ಇದ್ದಾರೆ. ಅದ್ರ ಬಗ್ಗೆ ನಾನು ಜಾಸ್ತಿ ಮಾತಾಡ್ಲಿಕ್ಕೆ ಹೋಗಲ್ಲ. ಆದ್ರೆ ಅವ್ರದ್ದು ಕಣ್ಣಿನ ಡಾಕ್ಟರ್ ಆಗಿರೋದ್ರಿಂದ ಒಂದೆರಡು ಘಟನೆಗಳನ್ನ ಅವ್ರು ನನ್ನ ಜೊತೆ ಹಂಚ್ಕೊಂಡಿದ್ರು. ಇದನ್ನ ಯಾರ ಮುಂದೆ ಅವರು ಹೇಳಿಲ್ಲ, ಯೂಶಲಿ ಹೇಳಿಲ್ಲ. ಕ್ಷಮತಾ ಸೇವಾ ಸಂಸ್ಥೆ ಅವ್ರು ನಡೆಸಿರ್ತಕ್ಕಂಥ ಒಂದು ಎನ್ ಜಿ ಒ, ಅದರಿಂದ ಈಗಾಗಲೇ ನಾವು ಎರಡ್ನೂರ ಐವತ್ತು ಕ್ಯಾಂಪ್ಸ್ಗಳನ್ನ, ಫ್ರೀ ಕ್ಯಾಂಪ್ಸ್ಗಳನ್ನ ಮಾಡ್ತಾನೆ ಬಂದಿದ್ದೀವಿ. ಸುಮಾರು ಹತ್ತುವರೆ ಸಾವಿರ ಜನರಿಗೆ ಉಚಿತ ಶಸ್ತ್ರಚಿಕಿತ್ಸೆ, ಸರ್ಜರಿ ಕೂಡ, ಆಪರೇಷನ್ ಕೂಡ ಮಾಡಾಗಿದೆ. ಇದೆಲ್ಲ ಮಾಡ್ತಾ ಇರ್ಬೇಕಾದ್ರೆ ಎರಡ್ ಸಾವಿರದ ನಾಲ್ಕರಾಗ ಅವ್ರು ಆರಿಸಿ ಬಂದ್ರಿ. ಎರಡ್ ಸಾವಿರದ ಹತ್ತೊಂಬತ್ತರಾಗ ಅವ್ರು ಮಂತ್ರಿಯಾಗಿ ಬಂದ್ಮ್ಯಾಗ ಒಂದ್ ಮಾತು ಕೇಳಿದೆ, ಏನ್ ಅನಿಸ್ತು ಸರ್ ನಿಮಗೆ ಅಂತ ಕೇಳಿದೆ. ಅವ್ರು ಹೇಳಿದ್ರು, ನೋಡಪ್ಪ ಶ್ರೀನಿವಾಸ, ನನಗೆ ಎರಡು ಗಂಟೆ ತನ ಏನೂ ಸುದ್ದಿ ಬರಲಿಲ್ಲ. ಸಾಯಂಕಾಲ ತಗೋಬೇಕಿತ್ತು, ಓತ್ ಓತ್ ಟೇಕಿಂಗ್ ಸೆರೆಮನಿ ಅಂತ ಏನ್ ಕರಿತೀವಿ. ನನಗೆ ಎರಡು ಗಂಟೆ ತನಕ ಏನ್ ಬರ್ಲಿಲ್ಲ. ನನ್ ಅವ್ರ ಮನೆಯವರು ಜ್ಯೋತಿ, ಜ್ಯೋತಿ ಅಕ್ಕ, ಜ್ಯೋತಿ ಮೌಶ ಏನ್ ಕರಿತೀವಿ, ಜ್ಯೋತಿ ಕಾಕು, ಅವ್ರಿಗೆ ಹೇಳಿದ್ರಂತ ಇದೇನೋ ಬರುವ ಹಂಗೆ ಕಾಣಂಗಿಲ್ಲ. ಅದಕ್ಕೆ ಅವರು ಜ್ಯೋತಿ ಕಾಕು ಅಂದ್ರಂತ, ಮತ್ತೆ ನಡ್ರಿ ಹೊರಟು ಬಿಡೋಣ ಹುಬ್ಬಳ್ಳಿಗೆ ಅಂತ. ಏ ತಡಿ, ಅಟ್ಲೀಸ್ಟ್ ಮೋದಿನಾರ ಭೇಟಿಯಾಗಿ ಹೋಗೋಣ ಅಂತಂದ್ರು. ಎರಡೂವರೆಗೆ ಒಂದು ಕಾಲ್ ಬಂತವ್ರಿಗೆ, ನೀವು ಸಂಸದೀಯ ವ್ಯವಹಾರಗಳ ಸಚಿವ ಪುಟವನ್ನು ನೀವು ತಗೋಬೇಕು ಅಂತ ಹೇಳಿ. ಆಮೇಲೆ ಅದು ಪದಚ್ಯುತ ಅದು ಪದಗ್ರಹಣ ಎಲ್ಲ ತಗೊಂಡ್ರು, ಎಲ್ಲ ಮಾಡಿದ್ರು. ಆಮೇಲೆ ಒಂದು ಮಾತು ಕೇಳಿದೆ ಅವ್ರಿಗೆ, ನಿಮ್ಗೆ ಹೆಂಗ ಅನ್ನಿಸ್ತು ಸರ್ ಈಗ ತಗೊಂಡ್ಮೇಲೆ, ನೀವು ಫಸ್ಟ್ ಟೈಮ್ ಮಂತ್ರಿ ಇದ್ರಿ ಎರಡ್ ಸಾವಿರದ ಹತ್ತೊಂಬತ್ತರಾಗ, ಹೆಂಗ ಅನ್ನಿಸ್ತು ಅಂತ ಕೇಳಿದೆ. ಅವರು ಒಂದು ಒಂದು ಮಾತು ಹೇಳಿದ್ರು. ಅವ್ರ ತಂದೆ ವೆಂಕಟೇಶ್ ಜೋಶಿ ಅವರು ರೈಲ್ವೆದೊಳಗೆ ಒಂದು ವರ್ಕರ್, ರೈಲ್ವೆ ರೈಲ್ವೆ ಇದ್ರಲ್ಲಿ ಕೆಲಸ ಮಾಡ್ತಿದ್ರು. ಅವಾಗ ಅವರು ವಿಧಾನಸೌಧ ತೋರಿಸ್ತೀನಿ ಮಕ್ಕಳಿಗೆ, ಗೋಪಾಲ್ ಜೋಶಿ, ಪ್ರಹ್ಲಾದ್ ಜೋಶಿ, ಗೋವಿಂದ ಜೋಶಿ, ವಿಧಾನಸೌಧ ತೋರಿಸ್ತೀನಿ ಅಂತ ಹೇಳಿ ಯಾರೋ ಒಬ್ರು ಹೇಳಿದ್ರಂತೆ ಅವ್ರಿಗೆ. ಇನ್ನು ಸಣ್ಣ ಹುಡುಗರು ಇದ್ರಿ ಅವರು, ಮೂರು ಮಂದಿ ಅಣ್ಣ ತಮ್ಮ. ನಿನಗೊಂದು ವಿಧಾನಸೌಧ ತೋರಿಸ್ತೀನಿ ಅಂತೇಳಿ ಯಾರೋ ಹೇಳಿದ್ರಂತ. ಅವಾಗೆಲ್ಲ ಮೊಬೈಲ್ ಗಿಬೈಲ್ ಇರ್ಲಿಲ್ಲ ನೋಡ್ರಿ. ಇವರು ಪಾಪ ಹತ್ತು ಗಂಟೆಗೆ ವೆಂಕಟೇಶ್ ಜೋಶಿ ಅವರು.